ಇನ್ನು ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನಲ್ಲಿ ಅಭಿನಯಿಸಿದಂಥ ಭಾರ್ಗವಿ ಅವರ ಬಗ್ಗೆ ಬರ್ತಾರೆ ಅತಿ ದೊಡ್ಡ ನೋವಿನ ಸುದ್ದಿ ಅಂತ ಹೇಳ್ಬೋದು. ಹೌದು, ಹಾಗಾದ್ರೆ ಏನಾಗಿದೆ ಇವರಿಗೆ ಭಾರ್ಗವಿ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಭಾರ್ಗವಿ ಅವರು ಏನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಯಾಕೆ ಅಂತಂದರೆ ಈಗ ಬಿಗ್ ಬಾಸ್ ಕೂಡ ಶುರು ಆಗ್ತದೆ. ಬಿಗ್ ಬಾಸ್ ಜಾಗಕ್ಕೆ ಈಗ Bhargavi L L B serial ಈಗ ಆ ಜಾಗಕ್ಕೆ ರೀಪ್ಲೇಸ್ ಆಗ್ತದೆ ಅಂತ ಸಹ ಹೇಳಲಾಗ್ತದೆ. ಇನ್ನೊಂದು ಕಡೆ ಭಾರ್ಗವಿ ಅವರಿಗೆ ಒಳ್ಳೆ ಕಡೆ ಸಿನಿಮಾಗಳ ಅವಕಾಶ ಸಿಕ್ಕಿದೆ ಅಂತೆ, ಅದಕ್ಕಾಗಿ ಅಲ್ಲಿಗೆ ಹೋಗ್ತಿದ್ದಾರೆ ಎಂಬ ಕಾರಣಕ್ಕೆ ಭಾರ್ಗವಿ ಸೀರಿಯಲ್ ಈಗ ತಾನೇ ಶುರುವಾಗಿ ಸ್ವಲ್ಪ ದಿನದಲ್ಲಿ ಈಗ ಬಿಟ್ಟಿದ್ದಾರೆ. ಆದರೆ ಇವ್ರ ಜೊತೆ ಬೇರೆಯೊಬ್ಬರು ಪಾತ್ರಧಾರಿ, ಬೇರೆಯೊಬ್ಬರು ನಾಯಕಿ ಬರಲಿದ್ದಾರೆ ಎಂಬ ಮಾಹಿತಿಗಳು ಕೂಡ ಬರ್ತವೆ. ಆದರೆ ಸೀರಿಯಲ್ ಮುಕ್ತಾಯ ಎಂಬುದು ಬಹುತೇಕ ಸುಳ್ಳು ಅಂತಲೇ ಹೇಳ್ಬೋದು. ಆದರೆ ಇವರ ಜಾಗಕ್ಕೆ ಬೇರೆಯೊಬ್ಬರು ಪಾತ್ರಧಾರಿ ಬರ್ತಾರೆ ಎಂಬುದು ನಿಜ ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕೆ ಭಾರ್ಗವಿ ಅವರು ಅಂದರೆ ರಾಧಾ ಅವರು ಕನ್ನಡದ ಖ್ಯಾತ ಚಿತ್ರ ನಟರಾದಂಥ ಅತಿ ದೊಡ್ಡ ನಟರೊಂದಿಗೆ ಅಭಿನಯಿಸುವಂಥ ಒಳ್ಳೆಯ ಅವಕಾಶ ಅವರಿಗೆ ಒದಗಿ ಬಂದಿದೆ. ಅದು ಕೂಡ ಆ್ಯಕ್ಷನ್ ಸಿನಿಮಾದಲ್ಲಿ ಅಂತಲೂ ಕೂಡ ಹೇಳಲಾಗ್ತದೆ. ಆದರೆ ಪೊಲೀಸ್ ಪಾತ್ರದಲ್ಲಿ ದಾರಿಯಾಗಿ ಇವರು ಕಾಣಿಸ್ಕೊಳ್ತಿದ್ದಾರೆ ಎಂಬ ಮಾಹಿತಿ ಕೂಡ ಕೇಳಿ ಬಂದಿದೆ. ಇದೇ ಕಾರಣಕ್ಕಾಗಿ ಇವರು ಬಹುತೇಕ ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಸೀರಿಯಲಿಂದ ಹೊರ ಬಂದಿದ್ದಾರೆ, ಹಾಗಾಗಿ ಸೀರಿಯಲಿಂದ ಹೊರ ಇನ್ನಿಲ್ಲ ಅಂತ ಹೇಳಲಾಗ್ತದೆ. ಈ ಜವ್ರ ಜಾಗಕ್ಕೆ ಬೇರೆ ನಟಿ ಬರಲಿದ್ದಾರಾ ಅಥವಾ ಈ ಸೀರಿಯಲೇ ಮುಕ್ತಾಯವಾಗುತ್ತೆ?